ಅಂಬೇಡ್ಕರ್, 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 ಅಂಬೇಡ್ಕರ್.
ಮಹಾಮೇಧಾವಿ ಪುಸ್ತಕದ ಪ್ರೇಮಿ ಪರಿಸರ ಪ್ರೇಮಿ ವಿಶ್ವ ಮಾನವ ವಿಶ್ವಜ್ಞಾನಿ ಎಲ್ಲ ಜಾತಿ ವರ್ಗದ ನಾಯಕ ಮಹಾನಾಯಕ ನಮ್ಮ ನಿಮ್ಮೆಲ್ಲರ ಬಂಧು ಬಡವರ ಬಂಧು ದೀನರ ಬಂಧು ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಸಿದ್ದರಾಮಯ್ಯ, ಜೈ ಕೃಷ್ಣಣ್ಣ.
ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಿ, ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಿ. ಭಾರತ ರತ್ನ ಅಂಬೇಡ್ಕರ್, ವಿಶ್ವ ಮಾನವ ಅಂಬೇಡ್ಕರ್, ವಿಶ್ವ ಚೇತನ ಅಂಬೇಡ್ಕರ್, ಮಹಿಳಾವಾದಿ ಅಂಬೇಡ್ಕರ್, ಕಾನೂನು ಪಂಡಿತ ಅಂಬೇಡ್ಕರ್, ಬಡವರ ಧ್ವನಿ ಅಂಬೇಡ್ಕರ್. ಜಿಂದಾಬಾದ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್. जोर से बोलो, प्यार से बोलो, जय भीम बोलो, जय भीम बोलो, जोर से बोलो, प्यार से बोलो, जय भीम बोलो, जय भीम बोलो, जोर से बोलो, प्यार से बोलो, जय भीम बोलो, जय भीम बोलो.
ಭೀಮ್ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಸ- ಸರ್ಕಾರ ಇವ- ಸರ್ಕಾರ ಇವತ್ತು ತಮ್ಮ ಮನವಿ ಒಂದು ಅತಿ ಬೃಹತ್ತಾದ ಅಂಬೇಡ್ಕರ್ನ ಪ್ರತಿಮೆ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಿದೆ ಸರ್.
ಆತ್ಮ
ಏನು ಹೇಳಕ್ ಬಯಸ್ತೀರಾ ನೀವು?
ಏನು ಈಗಾಗಲೇ ನಾವು ಆರು ತಿಂಗಳ ಹಿಂದೆ ಬೆಂಗಳೂರು ಪ್ರೆಸ್ ಕ್ಲಬ್ಬಲ್ಲಿ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘ ವತಿಯಿಂದ ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಮಹಾಮಾನವತಾವಾದಿ, ಮಹಾಜ್ಞಾನಿ, ಮೇಧಾವಿ ಅಂಬೇಡ್ಕರ್ ಅವರ ಪುತ್ಲಿ ಈಗಾಗಲೇ ಪಕ್ಕದ ರಾಜ್ಯದ ತೆಲಂಗಾಣದಲ್ಲಿ ಇನ್ನೂರ ಆರು ಅಡಿಗಳು ಪುತ್ಲಿ ನಿರ್ಮಾಣವಾಗಿದೆ. ಅದೇ ರೀತಿ ಪಕ್ಕದ ರಾಜ್ಯದ ಆಂಧ್ರ ಪ್ರದೇಶದ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತೈದು ಅಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ನಿರ್ಮಾಣವಾಗಿದೆ ಅಂತೇಳಿ ನಾವು ಕರ್ನಾಟಕ ಹೃದಯ ಭಾಗದ ಸ ಲಾಲ್ಬಾಗ್ ಸಸ್ಯ ತೋಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ಈ ಮುನ್ನೂರ ಐವತ್ತು ಅಡಿ ಎತ್ತರವಾದ ಬೃಹತ್ ಬ- ಮಟ್ಟದಲ್ಲಿ ನಿರ್ಮಾಣವಾಗಬೇಕೆನ್ನೋ ಒಂದು ಈಗಾಗಲೇ ಬೆಂಗಳೂರು ಪ್ರೆಸ್ ಮೀಟಲ್ಲಿ ಮಾಡಿದ್ದೀರಿ. ಸರ್ಕಾರ ಮತ್ತು ಮನವಿ ಸಹ ಕೊಟ್ಟಿದೆ. ನಮ್ಮ ಸಂಘಟನೆಯ ಮನವಿಯನ್ನು ಸ್ಪಂದಿಸಿ ಕರ್ನಾಟಕ ಸರ್ಕಾರ ಈಗಾಗಲೇ ಇರ್ತಕ್ಕಂಥ ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗಾಗಲೇ ನಿನ್ನೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೂರ ಮೂವತ್ತು ನಾಲ್ಕನೇ ಜನ್ಮದಿನೋತ್ಸವ ಅಂಗವಾಗಿ ನಾವು ಈಗಾಗಲೇ ಜಗತ್ತಿನಲ್ಲಿ ಅತಿ ಎತ್ತರವಾದ ಒಂದು ಬೃಹತ್ಕಾರವಾದ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನು ನಿರ್ಮಾಣ ಮಾಡ್ತೇನೆ ಎಂಬುದು ನಿನ್ನೆ ಘಂಟಾಘೋಷವಾಗಿ ಒಂದು ತೀರ್ಮಾನ ಮಾಡಿ ಒಂದು ಆದೇಶ ಮಾಡಿದ್ದಾರೆ. ತಾವು ಸಂಬಂಧಪಟ್ಟ ತಾವು ಸರ್ಕಾರದ ಏನು ಈಗಾಗಲೇ ಇರ್ತಕ್ಕಂಥ ಹಾಲಿ ಮುಖ್ಯಮಂತ್ರಿಗಳೇ ನಮ್ಮ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘ ವತಿಯಿಂದ ಅವ್ರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀರಿ. ಜೈ ಭೀಮ್.
ಎಲ್ಲ ಒಂದ್ ಕಡೆ ಹೋರಾಟದ ಶಕ್ತಿ ಇವತ್ತು ಸ- ಸ- ಸ್ಫೂರ್ತಿ ಸಿಗ್ತಾ ಇದೆ ಸರ್. ಏನ್ ಹೇಳಕ್ ಬಯಸ್ತೀರಾ?
ಈ ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಡಿಯಲ್ಲಿ ನಮ್ಮ ಹಕ್ಕುಗಳನ್ನ, ನಮ್ಮ ಸಿದ್ಧಾಂತಗಳನ್ನ ನಾವು ಕೇಳುವ ಹಕ್ಕಿದೆ.
ಹೋರಾಟ
ನಮ್ಮ ಮಕ್ಕಳಿಗೆ ಇವತ್ತು ಪ್ರತಿಭಟನೆ ಮತ್ತು ನಮ್ಮ ಹಕ್ಕಿಗೆ ನಮ್ಗೆ ಪ್ರತಿಫಲ ಸಿಕ್ಕಿದೆ. ಅಂಬೇಡ್ಕರ್ ಅವರ ಕನಸು ಇವತ್ತು ನಮ್ಮ ಸಾಗಿದೆ ಹೇಳುವ ನಾವು ಬಯಸ್ತಾ ಇದ್ದೀರಿ. ಹತ್ತಿರ ಎತ್ತರವಾದ ಒಂದು ಬೃಹತ್ ಪಟ್ಟಣ ಮಟ್ಟದಲ್ಲಿ ನಾವು ನಿರ್ಮಾಣ ಮಾಡ್ತೀವಿ. ಏನು ಘಂಟಾಘೋಷ ಈಗಾಗಲೇ ಮುಖ್ಯಮಂತ್ರಿ ಹೇಳಿದ್ದು. ಈಗಾಗಲೇ ನಾವು ಸರ್ಕಾರ ಮತ್ತು ಇರ್ತಕ್ಕಂಥ ಎಲ್ಲ ಮಿನಿಸ್ಟರ್ಗಳಿಗೂ, ಎಲ್ಲ ಎಮ್ ಎಲ್ ಎಗಳಿಗೂ ನಾವು ಅಭಿನಂದನೆ ಸಲ್ಲಿಸಿರಿ. ಮತ್ತು ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನನ್ನ ಸಂಘಟನೆ ಸಹಪಾಠಿಗಳಿಗೂ ಮತ್ತು ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ
ಅಲ್ಲಪ್ಪ,
ಇಲ್ಲ ಅಣ್ಣ, ಇನ್ನೊಂದು
ನಮ್ಮ ಪತ್ರಿಕೆ ಮಾಧ್ಯಮದವರು, ಟಿ ವಿ ಮಾಧ್ಯಮದಗೂ, ಎಲ್ಲ ಅಂಬೇಡ್ಕರ್ ಅನುಯಾಯಿಗಳಿಗೂ, ಅಂಬೇಡ್ಕರ್ ಅಭಿಮಾನಿಗಳಿಗೂ ನಾವು ಎಲ್ಲ ಕೃತಜ್ಞತೆ ಬಯಸಕ ಹೇಳ್ತಾ ಇದ್ದೀವಿ.
ಅಂಬೇಡ್ಕರ್ ಅನುಯಾಯಿಗಳು.
ಇವತ್ತೇನು ನಮ್ಮ ಮೀಡಿಯಾ ಮಾಧ್ಯಮರನ್ನ ಏನಕ್ಕೆ ನಾವಿಲ್ಲಿ ಕರೆದಿದ್ದೀವಿ ಅಂದರೆ, ನಾವು ತೆಲಂಗಾಣಕ್ಕೆ ಹೋಗಿದ್ವಿ ಸರ್. ತೆಲಂಗಾಣದಲ್ಲಿ ನೂರ ಇಪ್ಪತ್ತೈದು ಅಡಿ ಅಂಬೇಡ್ಕರ್ ಶ ಸ್ಟ್ಯಾಚುನ ಅನಾವರಣ ಮಾಡಿದ್ದಾರೆ. ಹಾಗೆ ವಿಜಯವಾಡದಲ್ಲಿ ನೂರ ಇಪ್ಪತ್ತೈದು ಅಡಿ ಸ್ಟ್ಯಾಚು ಅನಾವರಣ ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲೂ ನಮಗೆ ಅತಿ ಎಚ್ಚರವಾದ ಅಂಬೇಡ್ಕರ್ ಪುತ್ಥಳಿ ಅನಾವರಣ ಮಾಡಬೇಕು ಅಂತೇಳಿ ನಾವೀಗಾಗಲೇ ಒಂದು ಆರು ತಿಂಗಳ ಹಿಂದೆಗಡೆ ನಾವು ಪ್ರೆಸ್ ಮೀಟ್ನು ಕರೆದು ಮಾಧ್ಯಮ ಮಿತ್ರರಲ್ಲೆಲ್ಲ ಹೇಳಿ, ಮತ್ತು ನಾವು ಸಿದ್ದರಾಮಯ್ಯ ಅವ್ರಿಗೂ ಒಂದು ಮನವಿ ಮಾಡಿದ್ವಿ. ಎಲ್ಲ ಕಡೆ ಇರೋದ್ರಿಂದ ಹೊರ ರಾಜ್ಯದಲ್ಲಿ ಸ್ಟಡಿ ಅಂಬೇಡ್ಕರ್ ಅವರು ಪ್ರತಿಮೆ ಅನಾವರಣ ಆಗಿದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲೂ ನೀವು ಮಾಡಿಕೊಡ್ಬೇಕು ಅಂತೇಳಿ ಮನವಿ ಮಾಡಿದ್ವಿ. ಡಿ ಸಿ ಅವ್ರಿಗೂ ಮನವಿ ಮಾಡಿದ್ವಿ, ಆಮೇಲೆ ನಮ್ಮ ರಾಜ್ಯಪಾಲರಿಗೂ ಮನವಿ ಮಾಡಿದ್ರಿ. ಹಾಗಾಗಿ ನಮಗೆ ನಿನ್ನೆ ನೂರ ಮೂವತ್ತ್ನಾಲ್ಕನೇ ಜನ್ಮ ಹುಟ್ಟಿದಬ್ಬದ ಅಂಗವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹುಟ್ಟಿದಬ್ಬ ನಿನ್ನೆ ಆಗಿರೋದ್ರಿಂದ ನಿನ್ನೆ ಘಂಟಾಘೋಷವಾಗಿ ನಮ್ಮ ದಲಿತ ಸಿದ್ದರಾಮಯ್ಯನವರು ನಮ್ಮ ಮಿನಿಸ್ಟರ್ ಆಗಿರೋರು ಘಂಟಾಘೋಷವಾಗಿ ಅತಿ ಹೆಚ್ಚಿನ ಒಂದು ರೀತಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿನ ಅನಾವರಣ ಮಾಡ್ತೀವಿ ಅಂತ ಹೇಳ್ತಾ ಅವರು ಈಗಾಗಲೇ ಹೊರಡಿಸಿದ್ದಾರೆ. ಹಾಗಾಗಿ ಅತಿ ಹೆಚ್ಚಿನ ದಿನದಲ್ಲಿ ಅದನ್ನು ಜಾರಿ ತರಬೇಕು, ಸಾಹೇಬರನ್ನ ಉದ್ಘಾಟನೆ ಅತಿ ಹೆಚ್ಚಾಗಿ ಮಾಡಬೇಕು ಅಂತ ಈ ಮುಖಾಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಮಹಿಳಾ ರಾಜ್ಯಾಧ್ಯಕ್ಷ ರೇಣುಕ ಅವರು ಮನವಿ ಮಾಡ್ಕೋತಾ ಇದ್ದೀವಿ. ನಮ್ಮ ಕರ್ನಾಟಕ ರಾಜ್ಯ ನಮ್ಗೆ ಇವಾಗೇನು ನಮಗೇನೀಗ ಕೇಳ್ಕೊಂಡಿದ್ದೀವಿ ಹೃದಯ ಭಾಗದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಇನ್ನೂರೈವತ್ತಡಿ ಬೇಕು ಅಂತ ನಾವು ಕೇಳ್ಕೊಂಡಿರೋದು. ಇನ್ನೂರೈವತ್ತಡಿ ಮಾಡ್ತೀರಾ, ಇನ್ನು ಅದಕ್ಕಿಂತ ಹೆಚ್ಚು ಮಾಡ್ತೀರಾ, ಅದು ನಮ್ಮ ಸಿದ್ದರಾಮಯ್ಯನವ್ರಿಗೆ ನಮ್ಮ ಸಿ ಎಮ್ ಅವ್ರಿಗೆ ಬಿಟ್ಟಿದ್ದದು. ಯಾಕಂದರೆ ಜನ್ಮದಿನೋತ್ಸವದಲ್ಲಿ ಅವರು ಅಷ್ಟು ಪ್ರೀತಿಯಾಗಿ ಅವರದಲ್ಲಿ ಸಿದ್ದರಾಮಯ್ಯ ಅನ್ನೋದಕ್ಕೆ ಈಗ ಅವ್ರಿಗೆ ನಿಜ ಹೇಳ್ಬೇಕಂದ್ರೆ ಅವ್ರಿಗೆ ನಮ್ಮ ಕ ನಮ್ಮ ಕ ಕರ್ನಾಟಕದ ಎಲ್ಲ ರಾಜ್ಯ ಜನಗಳು ಅವ್ರಿಗೆ ಅಭಿನಂದಿಸ್ತೀವಿ. ಯಾಕಂದರೆ ಯಾರೂ ಮಾಡದೇ ಇರೋಂಥ ಕೆಲಸ ನಮ್ಮ ಸಿದ್ದರಾಮಯ್ಯವರು ಮಾಡಿದ್ದಾರೆ. ಅವರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಎಲ್ಲ ರೀತಿಯ ಹೃತ್ಪೂರ್ವಕ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ. ಜೈ ಭೀಮ್. ಆದಷ್ಟು ಬೇಗ ಇದನ್ನು ಜಾರಿಗೆ ತೊಗೊಂಬಂದಿರೋದ್ರಿಂದ ಸಾಹೇಬನ ಆದಷ್ಟು ಬೇಗ ಅನಾವರಣ ಮಾಡಬೇಕು. ಯಾವ ಜಾಗದಲ್ಲಿ ಮಾಡ್ತೀವಿ ಅಂತ ಗೊತ್ತಿಲ್ಲ, ನಮಗೆ ಬೆಂಗಳೂರು ಭಾಗದಲ್ಲೇ ಬೇಕು. ವಿಧಾನಸೌಧ ಮುಂದೆ ಮಾಡಿದ್ರೂ ಪರವಾಗಿಲ್ಲ, ಯಾಕಂದರೆ ಅದು ಚಿಕ್ಕದಾಗಿರೋದ್ರಿಂದ ಅದನ್ನು ತೆರವು ಮಾಡಿ ದೊಡ್ಡದಾಗಿ ಮಾಡಿ ಅಲ್ಲೇ ಮಾಡಿದ್ರು ಚೆನ್ನಾಗಿರುತ್ತೆ ಅಂತ. ಇಲ್ಲಾಂದರೆ ಕಬ್ಬನ್ ಪಾರ್ಕ್ದಲ್ಲಿ ಜಾಗ ಇದೆ, ಎಲ್ಲಿ ಬೇಕಾದರೂ ಮಾಡ್ಬೋದು. ಹಾಗೂ ಹೃದಯ ಭಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಮಾಡಬೇಕು ಅಂತ ಹೇಳ್ತಾ ಈ ಮುಖಾಂತರ ಸಿದ್ದರಾಮಯ್ಯ ನಮ್ಮ ಸ ಮಿನಿಸ್ಟ್ರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ.
ನಾವು ಈಗಾಗಲೇ ಮೂವತ್ತನೇ ತಾರೀಕು ಎಂಟನೇ ತಿಂಗಳು, ಅಂದರೆ ಇಲ್ಲಿಗೆ ಎಂಟು ತಿಂಗಳು ಹಿಂದೆಯೇ ನಾವು ಸರ್ಕಾರಕ್ಕೆ ಹಾಗೂ ನಮ್ಮ ಡಿ ಸಿ ಸಾಹೇಬರು ವಿಜಯಕುಮಾರ್ ಸರ್ಗೆ ಅವ್ರಿಗೆಲ್ಲ ಮನವಿ ಕೊಟ್ಟಿದ್ವಿ. ನಮಗೆ ಒಂದು ಸಲ ನಮ್ಮ ಸಿಸ್ಟರ್ ಹೇಳ್ದಂಗೆ ತೆಲಂಗಾಣ ಇದೆಲ್ಲ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ನೂರಿಪ್ಪತ್ತೈದು ಅಡಿ ಒಂದತ್ರ, ನೂರಿಪ್ಪತ್ತಡಿ ಒಂದತ್ರ ಎಲ್ಲ ನಮ್ಮ ಬಾಬಾ ಸಾಹೇಬ್ರ ಪುತ್ಥಳಿ ನೋಡಿದ್ವಿ. ಹಾಗಾಗಿ ಆ, ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕದಲ್ಲಿ ಇಡೀ ದೇಶದ ಜನತೆನೇ ಇದೆ. ಎಲ್ಲ ಭಾಷೆ, ಯಾ ಎಲ್ಲ ಜಾತಿ ಜನಾಂಗ ಇರಬೇಕಾದ್ರೆ ಅಲ್ಲಿ ಅಲ್ಲಿರಬೇಕಾದ್ರೆ ಇಲ್ಲಿ ಎಲ್ಲ ಬಂದು ಹೋಗ್ತಾರೆ, ಎಲ್ಲ ಇರ್ತಾರೆ. ನಮ್ಮ ಬೆಂಗಳೂರಲ್ಲೂ, ನಮ್ಮ ಕರ್ನಾಟಕದಲ್ಲೂ ನಮ್ಗೆ ಆ ಥರ ಒಂದು ಪುತ್ಥಳಿ ಬೇಕು ಅಂತೇಳಿ ಈಗಾಗಲೇ ನಾವು ಇನ್ನೂರೈವತ್ತಡಿ ಎತ್ತರದ ನಮಗೆ ಬಾಬಾ ಸಾಹೇಬ್ ಪುತ್ಥಳಿ ಬೇಕು ಅಂತ ನಮ್ಮ ಸರ್ಕಾರಕ್ಕೆ, ನಮ್ಮ ಡಿ ಸಿ ಸಾಹೇಬ್ರಿಗೆಲ್ಲ ಮನವಿ ಮಾಡಿದ್ವಿ. ಆ ಒಂದು ನಮ್ಮ ಒಂದು ಮನವಿಗೆ ಸ್ಪಂದಿಸಿ ಇವತ್ತೊಂದು ದಿವಸ ನಮಗೆ ದ ನಮ್ಮ Baba Saheb doctor B R Ambedkar ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನದಂದು ಆ ಘೋಷಣೆ ಮಾಡಿರೋದ್ರಿಂದ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಮನಸ್ಫೂರ್ತಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಆ, ಇದಕ್ಕೆ ನಮಗೆ ತುಂಬ ಖುಷಿಯಾದ ವಿಷಯ ಏನಂತ ಹೇಳಿದ್ರೆ, ನಮಗೆ ಒಂದು ಪುತ್ಥಳಿ ನಿರ್ಮಾಣ ಮಾಡಿಕೊಡ್ತಿರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಆ, ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್.